So hello guys, welcome back in my new guys. ಯಾರು ಹೊಸಬಿದ್ದೀರಲ್ಲ, ಬೇಗ ಬೇಗ ಲೈಕ್ ಮಾಡ್ಕೊಂಡು ಪಟ್ಟನ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಂಬಿಡಿ ಗಾಯ್ಸ್. ಗಾಯ್ಸ್, ಯಾರು ಹೊಸಬ್ರಿದ್ದೀರ ಅವರೆಲ್ಲ ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡ್ಕೊಳ್ಳಿ. ಇನ್ಮೇಲೆ ವೀಕ್ಲಿಗೆ ತ್ರೀ ಟೈಮ್ಸ್ ಒಂದು ಸಿಕ್ಸ್ಟಿ ರಿಡೀಮ್ ಕೂಡ ಬರುತ್ತೆ ಗಾಯ್ಸ್. ಅದರಲ್ಲಿ ಫೈವ್ ಹಂಡ್ರೆಡ್ ಫಾಲೋವರ್ಸ್ ಆದ ತಕ್ಷಣ ಸೊ ಬೇಗ ಬೇಗ ಎಲ್ಲ ಕಂಪ್ಲೀಟ್ ಮಾಡ್ಬಿಡಿ ಗಾಯ್ಸ್. ಗಾಯ್ಸ್, ಇಷ್ಟು ದಿನ ಆದ್ಮೇಲೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಬಾಟ್ ಫ್ರೆಂಡ್ ಬಂದಿದ್ದಾರೆ. ಅವತ್ ಮಾಡಿದ ಹೆಸರು ಚೇಂಜ್ ಇನ್ನೂ ಚೇಂಜ್ ಮಾಡೋದು. ಯಾರು ಹೊಡಿ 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 ಈ ಬಿಟ್ಟು ನೋಡತ್ತು ಹೊಡಿ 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 ಗ್ಲೋ ಎಲ್ಲಿದೆ ಪಕ್ಕ ಏಟು ಓಡು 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 ಓಡು. ಗಾಯ್ಸ್, ಇವಾಗ ಮ್ಯಾಕ್ಸ್ ಸಿಕ್ಕೈತೆ. ಈಗ ಎನಿಮಿಗಳನ್ನೆಲ್ಲ ಬ್ಯಾಕ್ ಹಾಕೊಂಡು ಹೊಟ್ಟೋಯ್ತೀನಿ.
ಅವು ಬರೀ ಡೈಲಾಗ್ ತಿನ್ಕೊಂಡು ಕೂತಿರುವ ಬಾಯಿ ಫಸ್ಟ್ ನಾನು ರಿಯೋ ಕೊಡ್ಬ, ಅವ್ನು ಡ್ಯಾಮೇಜ್ ಆಗಾನೆ.
ಆಯ್ತು ತಡಿಯ, ಬಂದೆ ನೋಡೋರು ಕೊಡ್ತೆ. ನೀನ್ ಹೋಗಿ ಇಲ್ಲ ಹೋಗು, ಇವ್ರನ್ನೆಲ್ಲರೂ ನಾನೇ ನೋಡ್ಕೊಂತೀನಿ. ನನ್ನ ಹತ್ರ ಐತೆ ಮ್ಯಾಗು, ಈಗ ಎನಿಮಿ ಆಗ್ಬಿಡ್ತಾನೆ ಸ್ವ್ಯಾಗು. ಹಾ, ಇವನನ್ನ ಪದ ಗುರು ನಕ್ಕಲ್ಲೇ ಯಾರಿಂದ ಹೊಡಿತಾನಲ್ಲೇ ಹೊಡೆದ.
ಹೇ, ಆಡೋಗ್ ಬರ್ದಿದ್ರು ಸುಮ್ಮನೆ ಬಾಟ್ ನನ್ನ ಮಕ್ಕಳೆಲ್ಲ ಗೇಮ್ ಡೆವಲಪ್ ಮಾಡ್ಕೊಂಡ್ಬಿಡ್ತಾರೆ.
ಏನು ನನ್ಗೆ ರೋಲ? ನಾನು ಆಡ್ತಾ ಇದ್ದೀನಿ ಫ್ರೀ ಫೈರು, ನಿಂತಿದ್ದೊಳಗೆ all clear.
I got broads in Atlanta, just to lean the family. Credit cards and the scammers, hitting the licks in the van. Legacies.
ತಡೆಯವ, ಫಸ್ಟ್ ನಿಂಗೆ ಹೋಗಿ ರಿವೈವ್ ಆಗ್ತೀನಿ, ಇಲ್ದೇರಿಂತ ಡೈಲಾಗ್ಗಳ ಶೂಟ್ ಹಾಕೊಂಡು ಕೂತ್ಕತಿ ಅಷ್ಟೇ.
ಗಾಯ್ಸ್, ಮತ್ತೆ ನಾನೀಗ ಇಳಿತಾ ಇದ್ದೀನಿ ಪೀಕು, ಎನಿಮಿಗಳೆಲ್ಲ ಆಗೋಗ್ತಾರೆ ಸೈಕು.
ಲವ್, ನನ್ನ ಹತ್ರ ಎನಿಮಿ ಅವ್ರು ಬಾರೋ, ಅವ್ನು ದೊಡ್ಡಮ್ಮ ಗನ್ ಹಿಡ್ಕೊಂಡು ಅವ್ನು ಹೊಡಿತಾನೆ ನೋಡ್ಕೊಳ ಪಕ್ಕ.
ನಾನಿರೋವರೆಗೂ ನಿನ್ನ ಯಾರು ಮುಟ್ಟಕ್ಕಾಗಲ್ಲ. ತಗೊಳ, ರಿವೈವ್ ಹಾಕಿದ್ದೀನಿ, ಹೋಗ್ಬಿಟ್ಟು ಬೆರ್ಮಳ ಮ್ಯಾಪಲ್ಲಿ ಇಪ್ಪತ್ತೈದು ಜನ ಅವ್ರೆ, ಅವರೆಲ್ಲರನ್ನು ಕ್ಲಿಯರ್ ಮಾಡ್ಬಿಟ್ಟು ಬಂದ್ಬಿಡ.
ಲವ್, ನಾನೇ ಏನಾದ್ರು ಕ್ಲಿಯರ್ ಮಾಡ್ಬಿಟ್ರೆ ನಿನ್ಗೆ ಯಾವ್ದಕ್ಕೇನು ಸಿಗಲ್ಲ, ಸುಮ್ಮರು ಬೇಡ.
ನಕ್ಕನ್ ಯಾರೋ ಕಾರಲ್ಲಿ ಬಂದ ತಡಿ ಕೊಡ್ತೀನಿ, ಇಲ್ಲೇ ಬತ್ತಾನ ನೋಡ್ಕೋ ಬಿಸ್ಕೆಟ್ ಈಗ ಅವನಿಗೆ.
ಈ ಶಾಲೆಗಳ ತರ ಬರ್ತೀರೇನಪ್ಪ ನೀವು?
ಆಹಾ, ಚೋರಿ ಮಾಡ್ಕೊಳತ್ ನೋಡು, ಎಷ್ಟ್ ಬೇಗ ಹೊಡ್ಬತ್ತಾನೆ.
ಲವ್ ಚುವೆ, ನಾ ಜೋಡಿ ಮಾಡ್ಕೊಳಕ್ಕೆಲ್ಲ ಬಂದಿತ್ತು, ನಿನಗೆ ಸಪೋರ್ಟ್ ಕೊಡಕ್ ಬಂದಿತ್ತು.
ಸಪೋರ್ಟಾ? ಶಾರ್ಟದ ಸಪೋರ್ಟು ಯಾವನ್ ಬೇಕಿನ್ ಸಪೋರ್ಟ್ ಹೋಗಲೈ. ಗೈಸ್, ಅಲ್ಲಿ ಫೈಟಿಂಗ್ ಮಾಡ್ತಾನೆ, ಬನ್ನಿ ಬೇಗ ಹೋಗ್ಬಿಟ್ಟು ಕಿಲ್ದೆ ಕಬೋಣ. ಲೇ ಒಡೆ ಒಡೆ ಓಡಿ ಓಡಿ, ಚೋರಿ ಮಾಡ್ಕೊಳ್ಳೋ ಚೋರಿ ಮಾಡ್ಕೊಳ್ಳೋ, ಓಡಿ ಓಡಿ ಓಡಿ. ಅದು
ಹಿಂಡ್ಬಿಟ್ರು ನನ್ನ, ಎಷ್ಟು ಹಿಂಡ್ಬೇಕೋ ಅಷ್ಟು ಹಿಂಡ್ಬಿಟ್ರು ನನ್ನ.
ಪಾಪ ಗುರು, ಎನಿಮಿಗೆ ಹೆಂಗ್ ಹೊಡೆದು ಅಂದ್ರೆ
ರಪ್ಪ ರಪ್ಪ ಅಂತ ಹೊಡ್ದು.
ಗಾಯ್ಸ್, ನಾವು ಎನಿಮಿನ ಹುಡುಕ್ತಾ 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 ಇಂಡಿಯಾಯಿಂದ ಬ್ರಾಜಿಲ್ವರೆಗೂ ಬಂದ್ಬಿಟ್ಟಿದ್ವಿ. ನೋಡಿದ್ರೆ ಇಲ್ಲೊಬ್ಬ ಅವನೇ, ಬನ್ನಿ ಅವ್ನ್ ಬಿಡೋಣ. Come on guys, beast mode on.
Guys, ಯಾರೆಲ್ಲ ಹೊಸಬ್ರಿದ್ರ ಪ್ಲೀಸ್ ಗಾಯ್ಸ್, ಎಲ್ಲ ಲೈಕ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. ಗಾಯ್ಸ್, ಇಲ್ಲಿ ಫೈನಲ್ ಫೈಟ್ಗೆ ಅಂತ ಬಂದ್ರೆ ಇಲ್ಲಿ ನಮಗೆ ಎಲ್ಲ ನಾಯಿಗಳು ಹಂಗೆ ಹೊಡಿತಾವ್ರೆ.
ಲವ್, ಒಂದ್ ಪಕ್ಷ ನಾನು ಹೊಡೆದ್ಬಿಟ್ರು ನೀನು ಒಂದ್ ಎಚ್ ಪಿನೂ ಡ್ಯಾಮೇಜ್ ಆಗದೆ ಇರೋ ಹಂಗ್ ನೋಡ್ಕೋತೀನಿ.
ಹೊಡೆಯಲ್ಲ ಯಾರೋ ಬಂದ ಹೊಡೆಯ.
ಅಯ್ಯೋ ತಗಡೆ, ಬಂದು ಬಂದು ನಮ್ ಕೈಲೇ ಯಾಕೆ ಕುಂಬುಸ್ಕತ್ತೀಯ?
ಕಮಾನ್ ಗಾಯ್ಸ್, ಲಾಸ್ಟ್ ಇನ್ನು ಒಂದು ಡ್ಯೂ ಇದೆ, ಅವ್ರನ್ನ ಬ್ಲಾಸ್ಟ್ ಮಾಡ್ಬಿಡೋಣ.
ಲವ್ ಶಿಷ್ಯ, ನಿನ್ ಜೊತೆ ಇರೋದು ನಾನು ಅಂದ್ಮೇಲೆ ಬುಯ್ಯಾನು ನಮ್ದೇನೆ.
ಓ ಆಯ್ತು ನಡಿಯಪ್ಪ, ಅಲ್ಲಿ ಅವ್ರು ನಮಗ್ ಮಡಗ್ತಾರೋ ನಾವು ಅವ್ರಿಗೆ ಮಡಗ್ತೀವ ನೋಡ. ಸೊ ಕಮಾನ್ ಗಾಯ್ಸ್, ಲಾಸ್ಟ್ ಇನ್ನಿಬ್ಬರಿದ್ದಾರೆ. ಓ ಇಲ್ಲೇ ಹೊಡೈತಾನ್ ಕಮಾನ ಅಲ್ಲೋ ನಾಲ್ಕು ಮಾಡ ಹೋಗ್ಬಿಟ್ಟು ಬೇಗ ಬೇಗ ಹೋಗ್ಬಿಟ್ಟು ಕಿಲ್ ತೆಂಗ್ತಗೊಳ ಅಂತಾರೆ. ಐ ನೀನ್ ಅಕ್ಕನ ದಳ ಹೋಗ, ನೀನು ಹೋಗ blast. So guys, next season ಮುಂದಸಲಿ ಒಂದು ಡೈಮಂಡ್ ಫೋರ್ ಗಿಲ್ಡ್ಸ್ ತರನೋ ಹೇಳಿದ ತಕ್ಷಣ ಡೈರೆಕ್ಟ್ ಒಂದರಿಂದ ಗ್ರ್ಯಾಂಡ್ ಮಾಸ್ಟರ್ ಹೊಡ್ಬಿಡ್ತೀನಿ ಗಾಯ್ಸ್. ಏನಂತೀರಾ? ಎಲ್ಲ ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Love you all, bye bye guys.